ಇದರದ್ದು ವ್ಲಾಗನ್ನು ಕಂಟಿನ್ಯೂ ಮಲ್ತೊಂದುಲ್ಲ. ಸೊ ಇನಿ ಕೋಡೆ ಶಾಪಿಂಗ್ ಮಲ್ದಿನ ಅರ್ಧಂಬರ್ಧ ಅಂಡ್ ఒక ಕೃಷ್ಣ ಮಠಲ್ಲ ಸುತ್ತುದಿನ ಅರ್ಧಂಬರ್ಧ ಅಂಡ್. ಸೊ ಇನಿ ಯಾನ್ಲ ಅಮ್ಮಲ ಪಿದಡಿಯ. ಅಮ್ಮ ತುಲೆ, ಯಾನ್ ಬ್ಲ್ಯಾಕ್ ಕಲರ್ದ ಡ್ರೆಸ್ ಟಾಪ್ ಪಾಡ್ದೆ, ಬ್ಲ್ಯಾಕ್ ವಿತ್ ವೈಟ್ ಕಾಂಬಿನೇಷನ್. ಬೊಕೊಂಜಿ ಏನನ್ಪೆರ್, ಬ್ಲ್ಯಾಕ್ ಕಲರ್ ಪ್ಲಾಜೋ ಪ್ಯಾಂಟ್ ಪಾಡ್ದೆ. ಒಂದು ಕೋಡೆದ ತೊಂದಿನ ಇತ್ತು ಶೋಕ್ ತೋಜುಂಡು ಕಿಬಿಕ್ ಕೋಡೆದ ತೊಂದಿನ ಒಂದು. ಪಿದಡ್ಗ ಇನಿ ತುಕ ಕೃಷ್ಣ ಮಠದ ವೈಬ್ಸ್ ಎಂಚುಂಡು, ಇನಿ ಆಡಲ ವೇಷಲು ತೂವರೆ ತಿಕ್ಕುವಾನ ಬಂದು ಬಲೆ. ಯಾನ್ ನಮ್ಮಲ ಕೃಷ್ಣ ಮಠಕ್ಕೆ ಬರ್ತಾ. ಪೋತಿನ ಇಟ್ಟು ರಶ್ ಒಂಚೂರು ಕಮ್ಮಿ ಇತ್ತಂಡು. ತೂದಿಪ್ಪರ್ ಇತ್ತೆ ಮಸ್ತ್ ವೈರಲ್ ಆತಿನ್ ಪನ್ನಗ ಯಮಧರ್ಮಲ ಒಂದು ಪನ ಕೆಲವೊಂಜಿ ಪ್ರೇತಲ್ನ ವಿಡಿಯೋ ವೈರಲ್ ಆದಿತ್ತಂಡ್. ಸೊ ಅವು ನಮನ ಊರುಡಾತಿ ನಮ್ಮ ಅಲ್ಪಾಡ್ದೆ ಪೋವೊಡು. ಅವೆನ್ ತೂದು ಎಂಕ್ಲೆ ಖುಷಿ ಆಂಡ್. ಅಂಚನೆ ಎಂಕ್ ಬಡನಿಡಿಯೂರುಡು ಪ್ರೋಗ್ರಾಮ್ ಇತ್ತಂಡ್, ಪ್ರೋಗ್ರಾಮ್ ದಡೆಗ್ ಬತ್ತಿತ್ತೆ. ಸೊ 3 ಗಂಟೆ ಬರ್ರೆ ಪಂದಿತ್ತೆರೆ, ಹಂಡ್ರೆ ಅಡ್ಡೆ ಮುಕ್ಕಾಲ್ದಂಚೆ ಕರೆಕ್ಟ್ ಇತ್ತೆ. ಪ್ರೋಗ್ರಾಮ್ ಸ್ಟಾರ್ಟ್ ಆನಾಗ ಒಂಜಿ ಮೂಜರೆ ಅನ್ನದಾನೆ ಶುರು ಆದಿತ್ತಂಡ್. ಬೊಕ್ಕ ಶುರು ಆಂಡ್, ಗಮ್ಮತ್ತಾತಿತ್ತಂಡ್ ಅಲ್ಪಲ್ಲ ಪ್ರೋಗ್ರಾಮ್. ಅಲ್ಪದ ಜನಕ್ಲ ಮಸ್ತ್ ಲಾಯ್ಕ್ ಇತ್ತೆರ್, ಫ್ರೆಂಡ್ಲಿ ಆದಿತ್ತೆರ್. ನನ ಪನ್ನೋಡ ಅಂಡ ಆ ಒಂಜಿ ಕೃಷ್ಣ ಮಠದ ವಿಟ್ಲ ಪಿಂಡಿದ ವೈಬ್ ಮಸ್ತ್ ಖುಷಿ ಅಂಡ್. ದಾಯೆ ಪನ್ನಗ ಬಯ್ಯ ಮಸ್ತ್ ರಶ್ ಇತ್ತನ್ಗೆ ಅಮ್ಮ ಪಂಡೇರು. ಬಟ್ ಹೆಂಗೆ ಕಾಡೆ ಪೋತೀನಿ, ಕಾಡೆ ಪೋದು ಆರಾಮಡು ಪೋದು ಆರಾಮಡು ಬೈದ ಒಂದು.
ಓಕೆ, ನನ್ನ ನೆಕ್ಸ್ಟ್ ಇಯರ್ ಉಳ್ಳೇರು.
ಕಂಟಿನ್ಯೂ ವಿಡಿಯೋ ತೂ. ತುಲೆ ಏತ್ ಎಂಜಾಯ್ ಮಲ್ತೊಂದುಲ್ಲೆರ್ ಪನ್ನಗ ಗೊತ್ತಾಂಡ್. ಪನ್ನ ಲೇಡೀಸ್ ನಕುಲು ಏತ್ ಒಂಜಿ ಎನರ್ಜಿ ಇತ್ತಂಡ್ ಪನ್ನಗ ಅಕ್ಲೆನ್ ತೂದು ಎಂಕೆ ಖುಷಿ ಆವೊಂದಿತ್ತಂಡ್. ಎನರ್ಜಿ ಪನ್ನಗ ಇಂಚ ಎನರ್ಜಿ ಇಪ್ಪೊಡು ಪಂಡಿದ್. ಎಂಕಲ ಕಾಂಪಿಟೇಷನ್ ಸುವರ್ಣ ಲೇಟ್ ಆಂಡ ಗಮ್ಮತ್ತಾಂಡ್. ಮೆರೆನ್ ತೂಲೆ, ಅರೆನ್ ತೂಯಿನ ಕೂಡ್ಲೆ ಎಂಕ್ ನೆನಪಾಯಿನಿ ಬಿಗ್ ಬಾಸ್ ದ ವರ್ತೂರ್ ಸಂತೋಷ್ ಪಂದಿತ್ತೆರ್ ತೂಲೆ. ಸೊ ಅರೆನೆ ನೆನಪಾಂಡ್ ಮೆರ್ನ ಪುದರ್ಲ ಸಂತೋಷಗೆ. ಐಕ್ ರಪ್ಪ ಮೆರ್ನ ಒಂಜಿ ಒಂಜಿ ವಿಡಿಯೋ ಕ್ಲಿಪ್ ದೆತ್ತೊಂದು ನಿಕ್ಲೆ ಮಾತ ತೋಜಗ ಪಂದಿತ್ತೀನಿ. ಅಕಲ್ ನಲ್ಪೇರು.
ಅಂತೂ ಇಂತೂ ಪ್ರೋಗ್ರಾಮ್ ಮುಗೀತದ. ಯಾನ್ ಇಲ್ಲಾಡ್ ಬರ್ನಾಗ 7:30, 7:45 ಆದಿತ್ತಳು. ಬಾರಿ ಶೋಕಾಂಡ್, ಎಂಕ್ಲ ಖುಷಿ ಆಂಡ್. ಜನಕ್ಲೆನ ಒಂಜಿ ಇನ್ವಾಲ್ವ್ಮೆಂಟ್ ಆದಿಪ್ಪಡ್, ಅಕ್ಲ್ನ ಒಂಜಿ ಪ್ರೋತ್ಸಾಹ ನನಲ ಖುಷಿ ಆಂಡ್. ನೆಕ್ಸ್ಟ್ ವ್ಲಾಗ್ ತಿಕ್ಕಗ ಅದ ಮುಟ್ಟ ಹರೇ ಮಾತಕ್ಲೆಗ್ಲ ಎಡ್ಡೆ ಮಲ್ಪಡ. ಅಂಚನೆ ಒಂದು ಎಂಕ್ಲ್ನ ಇಲ್ಲದ ದೇವೆರ್ನ ಕೋಣೆ, ಆಕ್ನ ದೇವೆರ್ನ ಒಂಜಿ ಕ್ಲಿಪ್ ಒಂಜಿ ದೆತ್ತಿತ್ತೆ, ಅವೆನ್ ಪಾಡ್ದು ಮಾತಕ್ಲೆಗ್ಲ ದೇವೆರ್ನ ಆಶೀರ್ವಾದ ಇಪ್ಪಡ್ ಪನೊಂದು ಇನಿತ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. Thank you.